fengal ಆರ್ಭಟಕ್ಕೆ ಮಂಡ್ಯ ಜಿಲ್ಲೆಯ ಅನ್ನದಾತರು ಕಂಗಾಲಾಗಿದ್ದಾರೆ. ಕೈಗೆ ಬಂದಂತಹ ತುತ್ತು ಬಾಯಿಗೆ ಬರದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಕಾಲಿಕ ಮಳೆಯಿಂದಾಗಿ ಕಟಾವಿಗೆ ಬಂದಂತಹ ಭತ್ತದ ಬೆಳೆಗೂ ಕೂಡ ಹಾನಿಯಾಗಿದೆ. ಜಿಟಿ ಜಿಟಿ ಮಳೆ ಬರ್ತಾ ಇದೆ. ಭತ್ತದ ಬೆಳೆಯೆಲ್ಲ ಜಮೀನಲ್ಲೇ ನೆಲ ಕಚ್ಚುವಂತಹ ಪರಿಸ್ಥಿತಿ ನೋಡ್ತಾ ಇದ್ದೀರಿ ದೃಶ್ಯಗಳನ್ನ. ಇನ್ನೇನು ಕೈಗೆ ಬಂತು ತುತ್ತು ಅನ್ನುವಷ್ಟರಲ್ಲಿ ಈ ರೀತಿಯ ಮಳೆಯಿಂದಾಗಿ ಭತ್ತದ ಬೆಳೆ ಎಲ್ಲವೂ ಕೂಡ ಹಾನಿಗೊಳಗಾಗಿರುವಂತಹ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಿ. ರೈತರು ತಲೆ ಮೇಲೆ ಕೈ ಹೊತ್ತು ಕೂರುವಂತಹ ಪರಿಸ್ಥಿತಿ. ಮುಂಚೆಯೇ ಅನ್ನದಾತರು ಸರಿಯಾಗಿ ಮಳೆ ಆಗ್ತಾ ಇಲ್ಲ, ವಾತಾವರಣದಿಂದಾಗಿ ಬೆಳೆಗಳೆಲ್ಲವೂ ಕೂಡ ಕೈಗೆ ಬರ್ತಾ ಇಲ್ಲ, ಬೆಳೆದಂತಹ ಬೆಳೆ, ಕಷ್ಟಪಟ್ಟಂತಹ ಬೆಳೆ ಸಿಗ್ತಾ ಇಲ್ಲ, ಅದಕ್ಕೆ ಉತ್ತಮವಾದ ರೇಟ್ ಸಿಗ್ತಾ ಇಲ್ಲ ಅಂತ ಹೇಳಿ ಪರಿತಪಿಸುವಂತಹ ಸಂದರ್ಭ. ಅಂಥದ್ರಲ್ಲೂ ಹೇಗೋ ಈಗ ಭತ್ತದ ಬೆಳೆ ಬಂದಿದೆ, ಇನ್ನೇನು ಕಟಾವು ಮಾಡಬೇಕಾಗಿತ್ತು. ಆದ್ರೆ ಈ ರೀತಿ ಅಕಾಲಿಕ ಮಳೆ ಬಂದಂತಹ ಪರಿಣಾಮದಿಂದಾಗಿ, ಅದರಲ್ಲೂ ಜಿಟಿ ಜಿಟಿ ಮಳೆ ಬರ್ತಾ ಇದೆ, ಹೀಗಾಗಿ ಭತ್ತ ಸಂಪೂರ್ಣವಾಗಿ ಹಾನಿಗೊಳಗಾಗಿರುವಂಥದ್ದು. ಭತ್ತದ ಬೆಳೆ ಗಮನಿಸ್ತಾ ಇದ್ದೀರಿ. ಹೀಗಾಗಿ ರೈತರು ಮುಂದೇನು ಅಂತ ಹೇಳಿ ಪರಿತಪಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಂದ್ ಕಡೆ ಜೀವನ ನಡೆಸೋದು ಕೂಡ ಕಷ್ಟವಾದಂತಹ ಪರಿಸ್ಥಿತಿ. ಹೇಗೋ ದುಡಿದು ಹೇಗೋ ಬದುಕೋಣ ಅಂತ ಅಂದ್ರೆ ಇಂತಹ ಅಕಾಲಿಕವಾದ ಮಳೆಯಿಂದಾಗಿ ಜನ ಪರಿತಪಿಸ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಿ, ಭತ್ತದ ಬೆಳೆ ಎಲ್ಲವೂ ಕೂಡ ಹಾನಿಗೊಳಗಾಗಿದೆ. ಕಟಾವು ಮಾಡೋಕಾಗದೆ ಭತ್ತದ ಬೆಳೆ ಎಲ್ಲವೂ ಕೂಡ ಉದುರ್ತಾ ಇದೆ. ಹೀಗಾಗಿ ಮುಂದೇನು ಅನ್ನುವಂತಹ ಪ್ರಶ್ನೆ ರೈತರನ್ನ ಕಾಡ್ತಾ ಇದೆ.